ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕರಾವಳಿ ಹೆಣ್ಣು Meghana.
ಪುಣ್ಣಮೆದ ಚಂದ್ರನ ಬಿಂಬೊನೆ ತೂಯನ ತಿಂಗೊಲ್ದ ಬೊಲ್ಪುಗು ಅಲೆ ಕಾರಣ.
Welcome back my YouTube channel. ಇವತ್ತಿನ ವಿಷಯ ಅಂತಂದರೆ onion ಮಂಚೂರಿ ಮಾಡುವ ಅನ್ನಿಸ್ತು. ಅನಿಸೋಕ್ಕಿಂತ ಜಾಸ್ತಿ ತೊಡು ಐತೆ ಹೋಯ್ ತಿನ್ಕು ತಿನ್ಕು ತಿನ್ಕಂದೇಳಿ. ಹಾಗೆ ಇದೇನು ಅಂಗಡಿಗೆ ಹೋಗಿ ತಪ್ಪುದ ಐಟಮ್ ಅಂತ ಇಲ್ಲಲ್ಲ, ಮನೆಗಿಪ್ಪು ಐಟಮ್ಸಾಗೆ ಮಾಡೋದಲ್ಲ ಅಂದೇಳಿ ಮಾಡ್ತೆ ಅಂದೇಳಿ ಮಾಡ್ತೆ. ಬಟ್ ವೀಡಿಯೋ ನಾನೇ ಮಾಡ್ಕಣ್ಕಿದ್ದಿತ್ತು, ಅದು ಆನಿಯನ್ ಮಂಚೂರಿ ಸಹ ನಾನೇ ಮಾಡೋಕಿದ್ದಿತ್ತು. ಹಾಗಾಗಿ ಕೆಲವೊಂದು ಕ್ಲಿಪ್ಸ್ ಮಿಸ್ ಆಯಿತು, ಅಂದರೆ ಕೆಲವೊಂದು ವೀಡಿಯೋ ಮಾಡೋಕ್ಕಾಗಿಲ್ಲ ನನ್ನ ಕೈಯಾಗೆ. ನಾ ಮಾಡ್ದಷ್ಟು ಇಲ್ಲ ಹಾಕಿದ್ದೆ ಕ್ಲಿಪ್. ನಾನು ಅದು ಯಾವುದು ಸಹ ಎಂತೆಂಥ ಐಟಮ್ ಅಂತ ಹೇಳೋದಿಲ್ಲ, ನಂಗೆ ಹೇಳೋಕ್ಕಾಗ್ತಿಲ್ಲ ಅಂದೇಳಿ ನಾ ಎಲ್ಲದಕ್ಕೂ ಬರ್ದಿದ್ದೆ, ಇದಿದು ಹಾಕಿದೆ ಇದಿದು ಹಾಕಿದೆ ಅಂದೇಳಿ. ನಾನು ಅಂದ್ಕೊಂಡೇ ಇರಲ್ಲ ಇದು ನಾ ಫಸ್ಟ್ ಟೈಮ್ ಮಾಡ್ದೆ, ಆದರೆ ಈ ಥರ taste same to same gobi taste ಬಂದಿತ್ತು ನಂಗೆ. ಅದು ನಾ ಅಂದ್ಕೊಂಡೇ ಇರಲ್ಲ, ನನ್ನ ಕೈಯಾರೆ ಹಿಂಗೆ ಆಯ್ತಲ್ಲ ಅಂತ ನಂಗೆ ಖುಷಿ ಆತಿತ್ತು ಒಂದು ಬದಿಗೆ. ಸೇಮ್ ಟು ಸೇಮ್ ಹಬ್ಬದಾಗ ಹೆಂಗೆ ರುಚಿ ಬರ್ತತ್ತು ಈ ಗೋಬಿದು. ಇದು ಆನಿಯನ್ ಅನಿಸ್ಲೇ ಇಲ್ಲ ನನಗೆ, ಗೋಬಿ ತಿಂದಾಗೆ ಇತ್ತು, ಸೇಮ್ ಟು ಸೇಮ್ ಗೋಬಿ ಥರನೇ ಅನ್ನಿಸ್ತಾ. ಒಂಥರ ಖುಷಿ ಆತಿತ್ತು, ಅದನ್ನು ನಂಗೆ ಹೇಳ್ಕೊಂಕೆ ಆಗ್ತಾ ಇಲ್ಲ. ನಾನೀಗ ಹ್ಯಾಂಗೆ ಮಾಡಿದೆ ಅಂದೇಳಿ ನೀವು ವೀಡಿಯೋ ಫುಲ್ ಕಂಡು ಹೇಳಿ ಅಕ್ಕ. ನಾನು ಒಂದು ವೇಳೆ ಎಂಥರು ಮಿಸ್ ಮಾಡಿದರೆ, ಕೆಲವೊಂದು ಮಿಸ್ ಮಾಡಿದೆ ನಂಗೆ ಗೊತ್ತಿತ್ತು, ಕೆಲ ಎಂಥರು ಮಿಸ್ ಮಾಡಿದರೆ ಇಲ್ಲ ಅದು ಇದು ಅಂತ ಬೇರೆ ಬೇರೆ ಆಗಿದ್ದರೆ, ಏನಾದ್ರು ತಪ್ಪಾಗಿದ್ದರೆ ನಂಗೆ ಹೇಳಿ, ನಾನು ತಿದ್ಕಂತೆ. ಹಾಗೆ ನಂಗೆ ಸಪೋರ್ಟ್ ಸಹ ಮಾಡಿ, ನೀವು ಸಪೋರ್ಟ್ ಮಾಡ್ರೆ ನಂಗೆ ಇನ್ನೂ ವೀಡಿಯೋ ಮಾಡುವ ಅನಿಸ್ತಿರತ್ತಲ್ಲ, ಸಪೋರ್ಟ್ ಮಾಡಿ. ಹೆಂಗೈತೆ ಅಂದೇಳಿ ನಂಗೆ ಕಮೆಂಟ್ ಮಾಡಿ ಹೇಳಿ. ನೀವು ನಂಗೆ ಸಪೋರ್ಟ್ ಮಾಡಿ, ನಾನು ನಿಮ್ಗೆ ಸಪೋರ್ಟ್ ಮಾಡ್ತೆ. ಹೆಂಗೈತೆ ಅಂದೇಳಿ ಒಂದು ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಫುಲ್ ವೀಡಿಯೋ ಕಾಣಿ, ನೀವೆಲ್ಲರೂ ಫುಲ್ ವೀಡಿಯೋ ಕಾಣ್ತೀರಂತ ನಾನು ಅಂದ್ಕೊಂಡಿದ್ದೆ. ನೀವು ಕಂಡು ನಂಗೆ ಒಂದು ಕಮೆಂಟ್ ಹಾಕಿ ಹೆಂಗಾಯ್ತು ಅಂದೇಳಿ ಅಷ್ಟೇ. Thank you so much.